ನಮಸ್ಕಾರ, ನಾನು ಡಾಕ್ಟರ್ ರೂಪಶ್ರೀ. ಇವತ್ತು ನಿಮ್ಮೆಲ್ಲರ ಜೊತೆಯಲ್ಲಿ ಒಂದು ಜೀರಿಗೆ ರೆಸಿಪಿನ ನಾನು ಶೇರ್ ಮಾಡ್ತಾ ಇದ್ದೀನಿ. ಅದು ಯಾಕಪ್ಪ ಅಂದರೆ ಜೀರಿಗೆ ಒಂದು ವಂಡರ್ ಸ್ಪೈಸ್ ಅಂತ ಹೇಳ್ಬೋದು. ಅದರಲ್ಲಿರುವಂಥ ಗುಣ ವಿಶೇಷತೆಗಳು ಏನಪ್ಪ ಅಂತ ಅಂದರೆ ಅದು ಒಂದು ಒಳ್ಳೆ ಡೈಜೆಷನ್ ಮಾಡುವಂಥ ಸ್ಪೈಸ್. ಅಂದರೆ ನಮಗೆ ಒಂದು ಅನಾರೋಗ್ಯ ಅಥವಾ ಜೀರ್ಣಶಕ್ತಿ ಕಡಿಮೆ ಆಗ್ತಾ ಇದೆ, ಹೊಟ್ಟೆ ಉಬ್ಬರ ಇದೆ ಅಂತ ಅಂದಾಗ ಜೀರಿಗೆಯಿಂದ ಮಾಡಿರುವಂಥ ರೆಸಿಪಿ ತಗೊಂಡ್ರೆ ಆ ಪ್ರಾಬ್ಲಮ್ಸ್ ಎಲ್ಲ ಕಡಿಮೆ ಆಗ್ತಾ ಹೋಗುತ್ತೆ. ಅಷ್ಟೇ ಅಲ್ಲ, ಇದರಲ್ಲಿ ತುಂಬಾ ಐರನ್ ಕಂಟೆಂಟ್ ಇರೋದ್ರಿಂದ ಹಿಮೋಗ್ಲೋಬಿನ್ ಕಮ್ಮಿ ಇರೋರಿಗೆ ಕೂಡ ಇದು ಅತ್ಯಂತ ಸಹಾಯಕಾರಿ ಅಂತ ಹೇಳ್ಬೋದು. ಅಷ್ಟೇ ಅಲ್ಲ, ಉಸಿರಾಟದ ತೊಂದರೆ ಇರೋರು ಕೂಡ ಜೀರಿಗೆನ ಪ್ರತಿದಿನ ಸೇವಿಸ್ತಾ ಹೋದರೆ ಅವರ ತೊಂದರೆಗಳು ಕಡಿಮೆ ಆಗ್ತಾ ಹೋಗುತ್ತೆ. ದೇಹದ ತೂಕನ ಕಡಿಮೆ ಮಾಡ್ಕೋಬೇಕು ಅಂತ ಇರೋರು ಕೂಡ ಜೀರಿಗೆಯಲ್ಲಿ ಒಂದು ಎನ್ಸೈಮ್ಸ್ ಬರುತ್ತೆ, ಅಂದರೆ ಡೈಜೆಸ್ಟಿವ್ ಎನ್ಸೈಮ್ಸ್ ಅಂತ ಹೇಳ್ಬೋದು. ಜೀರಿಗೆನಲ್ಲಿರುವಂಥ ಡೈಜೆಸ್ಟಿವ್ ಎನ್ಸೈಮ್ಸ್ನಿಂದ ಬಾಡಿನಲ್ಲಿರುವಂಥ ಮೆಟಬಾಲಿಸಮ್, ರೇಟ್ ಆಫ್ ಮೆಟಬಾಲಿಸಮ್ ಜಾಸ್ತಿ ಆಗಿ ಅದರಿಂದ ನಮ್ಮ ದೇಹದ ತೂಕವನ್ನು ಕಡಿಮೆ ಮಾಡೋದಕ್ಕೆ ಕೂಡ ಸಹಾಯಕಾರಿಯಾಗತ್ತೆ. ಅಷ್ಟೇ ಅಲ್ಲ, ಇದರಲ್ಲಿ ಹೈ ಫೈಬರ್ ಕಂಟೆಂಟ್ ಇದೆ, ಆ್ಯಂಟಿ ಆಕ್ಸಿಡೆಂಟ್ಸ್, ಆ್ಯಂಟಿ ಇನ್ಫ್ಲಮೇಟರಿ ಗುಣಗಳು ಕೂಡ ಯಥೇಚ್ಛವಾಗಿದೆ. ಬನ್ನಿ, ಈಗ ಒಂದು ಸರಳವಾಗಿ ಮಾಡೋ ಅಂಥ ಜೀರಿಗೆ ರೆಸಿಪಿನ ನಿಮಗೆ ಹೇಳ್ಕೊಡ್ತೀನಿ. ಜೀರಿಗೆ ಸಾಂಬಾರ್ಗೆ ಬೇಕಾಗಿರುವಂತಹ ಸಾಮಗ್ರಿಗಳು: ಕಾಯಿ ತುರಿ, ಒಂದು ಸುಟ್ಟ ಈರುಳ್ಳಿ, ಒಣಮೆಣಸಿನ್ಕಾಯಿ, ಉಪ್ಪು, ಹುಣಸೆ ಹಣ್ಣು. ಈ ಜೀರಿಗೆ ಸಾಂಬಾರ್ ರೆಸಿಪಿ ನಮ್ಮ ಅಜ್ಜಿ ಕಾಲದಿಂದ ಬರ್ತಾ ಇರುವಂಥ ರೆಸಿಪಿ. ಯಾಕಪ್ಪ ಅಂತ ಅಂದರೆ, ಸಡನ್ನಾಗಿ ಬೆಳಗ್ಗೆ ಎದ್ದಾಗ ಸ್ವಲ್ಪ ತಲೆ ಸುತ್ತ ಬರೋ ಥರ ಇದ್ದಾಗ ಅಥವಾ ತುಂಬಾ ಸಿವಿಯರ್ ಗ್ಯಾಸ್ಟ್ರೈಟಿಸ್ ಆಗಿದೆ ಅಂದಾಗ ನಮ್ಮ ಅಜ್ಜಿ ನನಗೆ ಜೀರಿಗೆ ಕಷಾಯ ಕುಡಿ ಅಥವಾ ಜೀರಿಗೆ ಸಾಂಬಾರು ಕುಡಿ ಅಂತ ಹೇಳ್ತಾಯಿದ್ರು. ಅದು ಯಾಕಪ್ಪ ಅಂತ ಅಂದರೆ, ಈ ಪಿತ್ತ ಅನ್ನೋ ಅಂಶ ನಮ್ಮ ದೇಹದಲ್ಲಿ ಯಥೇಚ್ಛವಾಗಿ ಅಕ್ಯುಮುಲೇಟ್ ಆದಾಗ ಈ ಜೀರಿಗೆ ಅದನ್ನು ಕಡಿಮೆ ಮಾಡ್ಕೋತಾ ಹೋಗತ್ತೆ. ಈ ಆಯುರ್ವೇದದಲ್ಲಿ ಪಿತ್ತ ಅಂತ ಏನು ಹೇಳ್ತಾರಲ್ವ, ಆ ತೊಂದರೆ ಇರೋ ಅಂಥವ್ರು ಪ್ರತಿದಿನ ಜೀರಿಗೆನ ಆಹಾರದಲ್ಲಿ ಸೇವಿಸ್ತಾ ಹೋದರೆ ಆ ಪಿತ್ತದ ಅಂಶವನ್ನು ಕೂಡ ಕಡಿಮೆ ಮಾಡ್ಕೋತಾ ಹೋಗ್ಬೋದು. ಈ ಜೀರಿಗೆ ಸಾಂಬಾರ್ಗೆ ಬೇಕಾಗಿರುವಂಥ ಫಸ್ಟ್ ಇಂಗ್ರೀಡಿಯೆಂಟು ಚೆನ್ನಾಗಿ ತುರಿದಿರೋ ಅಂಥ ಹಸಿ ಕಾಯಿ ತುರಿ. ಇದನ್ನು ಒಂದು ಅರ್ಧ ಬೌಲಷ್ಟು ಬ್ಲೆಂಡರ್ಗೆ ಆ್ಯಡ್ ಮಾಡ್ಕೋಬೇಕು. ಇದಕ್ಕೆ ಬೇಕಾಗಿರುವಂಥ ಮೇನ್ ಇಂಗ್ರೀಡಿಯೆಂಟ್ ಜೀರಿಗೆ ಒಂದು ಸ್ಪೂನ್ ಅಥವಾ ಎರಡು ಸ್ಪೂನ್ ಆ್ಯಡ್ ಮಾಡ್ಕೋಬೋದು. ನಮಗೆ ಎಷ್ಟು ಖಾರ ಬೇಕೋ ಅದಕ್ಕೆ ತಕ್ಕವಾಗಿ ಒಣಗಿರುವಂಥ ಮೆಣಸಿನ್ಕಾಯಿ ನಾನು ಎರಡು ಯೂಸ್ ಮಾಡ್ಕೋತಾ ಇದ್ದೀನಿ.
ಮತ್ತು ಬೆಂಕಿಯಲ್ಲಿ ಸುಟ್ಟಿರುವಂಥ ಈರುಳ್ಳಿ, ಯಾಕಪ್ಪ ಅಂತ ಅಂದರೆ ಇದನ್ನು ನಾವು ಚಾಪ್ ಮಾಡಿ ಗ್ರೈಂಡ್ ಮಾಡಿದಾಗಲಿ ಅಥವಾ ಆಯಿಲ್ ಫ್ರೈ ಮಾಡಿದಾಗ ಇದರಲ್ಲಿರುವಂಥ ಒಂದು ಮೈಕ್ರೋ ನ್ಯೂಟ್ರಿಯೆಂಟ್ಸು ಫೈರಲ್ಲಿ ಇವಾಪ್ರೇಟ್ ಆಗುವಂಥ ಚಾನ್ಸಸ್ ಇರುತ್ತೆ. ಇದನ್ನು ಡೈರೆಕ್ಟಾಗಿ ನಾವು ಸುಡೋದ್ರಿಂದ ಆ ಇನ್ನರ್ ಲೇಯರ್ಸಲ್ಲಿರುವಂಥ ಮೈಕ್ರೋ ನ್ಯೂಟ್ರಿಯೆಂಟ್ಸ್ನ ನಾವು ಸೇವ್ ಮಾಡ್ಕೋತಾ ಹೋಗ್ಬೋದು. ಚೆನ್ನಾಗಿ ಬೆಂಕಿಯಲ್ಲಿ ಸುಟ್ಟಿರುವಂಥ ಈರುಳ್ಳಿನ ಸ್ಮಾಲ್ ಪೀಸಸ್ ಆಗಿ ಕಟ್ ಮಾಡಿಕೊಂಡು ಬ್ಲೆಂಡರ್ಗೆ ಆ್ಯಡ್ ಮಾಡ್ತಾ ಇದ್ದೀನಿ, ಚೆನ್ನಾಗಿ ಗ್ರೈಂಡ್ ಆಗಲಿ ಅಂತ. ಮತ್ತು ನೆಕ್ಸ್ಟ್ ಇಂಗ್ರೀಡಿಯೆಂಟು ಹುಣಸೆ ಹುಳಿ. ಹುಣಸೆ ಹಣ್ಣಿನ ಗುಣವಿಶೇಷತೆ ನಿಮಗೆಲ್ಲ ಗೊತ್ತಿರೋವಂಥದ್ದೇ. ಇದು richest source of vitamin C ಮತ್ತು ಆ್ಯಂಟಿ ಆಕ್ಸಿಡೆಂಟ್ ಕೂಡ. ಇದರಿಂದ ನಮಗೆ ಇಮ್ಯುನಿಟಿ ಪವರ್ ಕೂಡ ಬೂಸ್ಟ್ ಆಗುತ್ತೆ. ಸ್ವಲ್ಪ ಹುಣಸೆ ಹುಳಿ ಹಾಕ್ಕೊಂಡು ಈಗ ಎಲ್ಲ ಹಾಕಿರೋವಂಥ ಇಂಗ್ರೀಡಿಯೆಂಟ್ಸ್ಗೆ ಒಂದು ಅರ್ಧ ಕಪ್ಪಷ್ಟು ನೀರನ್ನ ಹಾಕ್ಕೊಂಡು ಚೆನ್ನಾಗಿ ಗ್ರೈಂಡ್ ಮಾಡ್ಕೋಬೇಕಾಗತ್ತೆ. ಇದನ್ನು ಚೆನ್ನಾಗಿ ಗ್ರೈಂಡ್ ಮಾಡ್ಕೊಬೇಕು ಒಂದು ಪೇಸ್ಟಿನ ರೀತಿಯಲ್ಲಿ. ಚೆನ್ನಾಗಿ ಗ್ರೈಂಡ್ ಮಾಡಿಕೊಂಡು ಒಂದು ಚಟ್ನಿ ಥರ ಇರುವಂಥ ಒಂದು ಕನ್ಸಿಸ್ಟೆನ್ಸಿಗೆ ಬರುತ್ತೆ. ಈ ಪೇಸ್ಟ್ನ ಡೈರೆಕ್ಟಾಗಿ ಹೀಟ್ ಮಾಡ್ಕೊಂಡಿರೋಂಥ ತವಾಗೆ ಡೈರೆಕ್ಟಾಗಿ ಆ್ಯಡ್ ಮಾಡ್ಕೊಬೋದು. ಇದಕ್ಕೆ ಒಗ್ಗರಣೆ ಅವಶ್ಯಕತೆ ಇಲ್ಲ. ಒಂದು ಸಾಂಬಾರ್ ಕನ್ಸಿಸ್ಟೆನ್ಸಿಗೆ ಮಾಡ್ಕೋಬೇಕಾಗತ್ತೆ. ಈಗ ಈಗ ಇದಕ್ಕೆ ರುಚಿಗೆ ತಕ್ಕಷ್ಟು ಸಾಲ್ಟ್ನ ಆ್ಯಡ್ ಮಾಡ್ಕೊತಾ ಇದ್ದೀನಿ. ಇನ್ನು ಸ್ವಲ್ಪ ತೆಳ್ಳಗೆ ಬರೋದಕ್ಕೆ ಸ್ವಲ್ಪ ನೀರನ್ನ ಹಾಕ್ಕೊಂಡು ಚೆನ್ನಾಗಿ ಕುದಿಸ್ಬೇಕಾಗತ್ತೆ. ಇದು ಚೆನ್ನಾಗಿ ಕುದ್ದಾಗ ಜೀರಿಗೆಯಲ್ಲಿರುವಂಥ ಎಂಜೈಮ್ಸ್ ಆಗಿರ್ಬೋದು ಅಥವಾ ಕಾಯಿ ತುರಿನಲ್ಲಿರುವಂಥ ಫ್ಲೇವರ್ಸು ಮತ್ತು ಇದರಲ್ಲಿ ಸಿಕ್ಕುವಂಥ ನ್ಯೂಟ್ರಿಷನಲ್ ವ್ಯಾಲ್ಯೂ ಎಲ್ಲನೂ ಇಂಪ್ರೂವ್ ಆಗ್ತಾ ಹೋಗುತ್ತೆ. ಮತ್ತು ಚೆನ್ನಾಗಿ ಕುದಿಸಿ ಸಾಂಬಾರು ರೆಡಿ ಮಾಡಿರೋದನ್ನು ನಾವು ತಿನ್ನೋದ್ರಿಂದ ನಮ್ಮ ಜೀರ್ಣಶಕ್ತಿ ಕೂಡ ಇಂಪ್ರೂವ್ ಆಗತ್ತೆ. ಚೆನ್ನಾಗಿ ಕುದೀತಾ ಇದೆ.
ಈಗ ಈ ಜೀರಿಗೆ ಸಾಂಬಾರ್ ರೆಡಿ ಇದೆ. ಇದನ್ನು ಒಂದು ಸರ್ವಿಂಗ್ ಬೌಲ್ಗೆ ಟ್ರಾನ್ಸ್ಫರ್ ಮಾಡ್ಕೊಬೇಕು. ನೋಡಿ, ಈ ರೀತಿ ಇನ್ಸ್ಟೆಂಟಾಗಿ ರುಚಿಕರವಾಗಿಯೂ ಸಹ ಮತ್ತು ಪೌಷ್ಟಿಕವಾಗಿಯೂ ಸಹ ಮಾಡುವಂಥ ಈಸಿ ರೆಸಿಪಿ ಸಾಂಬಾರಿದು. ದಿಢೀರಾಗಿ ಬೆಳಗ್ಗೆ ಹೊತ್ತು ಬ್ರೇಕ್ಫಾಸ್ಟ್ ಮಾಡೋದಕ್ಕೆ ಟೈಮ್ ಇಲ್ಲ ಅಂತ ಅಂದಾಗ ಸ್ವಲ್ಪ ರೈಸ್ನ ಕುಕ್ಕರಲ್ಲಿ ಸ್ಟೀಮ್ ಮಾಡೋಕೆ ಇಟ್ಬಿಟ್ಟು ಅದೇ ಸಮಯದಲ್ಲಿ ಈ ಈಸಿಯಾಗಿರುವಂಥ ಜೀರಿಗೆ ಸಾಂಬಾರು ರೆಸಿಪಿನ ಮಾಡಿಕೊಂಡು ಬೆಳಗ್ಗೆ ಬ್ರೇಕ್ಫಾಸ್ಟ್ ಮಿಸ್ ಮಾಡೋದನ್ನು ಖಂಡಿತ ನಾವು ಸ್ಟಾಪ್ ಮಾಡ್ಬೋದು. ಅಷ್ಟೇ ಅಲ್ಲ, ನೀವು ಕ್ಯಾರಿಯರ್ನ ತೊಗೊಂಡೋಗಿ ಆಫೀಸಲ್ಲಿ ತಿನ್ನಬೇಕು ಅಥವಾ ಮಕ್ಕಳಿಗೆ ದಿಢೀರಾಗಿ ಬಾಕ್ಸ್ ತಯಾರಿ ಮಾಡಬೇಕು ಅಂತ ಅಂದಾಗ ಕೂಡ ಈ ಜೀರಿಗೆ ಸಾಂಬಾರ್ ರೈಸ್ ರೆಸಿಪಿನ ಅವ್ರಿಗೆ ಕೊಟ್ಟು ಆರೋಗ್ಯವಂತರಾಗಿ ಕೂಡ ನೀವು ಮಾಡ್ಬೋದು. ಇದೇ ರೀತಿಯಾಗಿ ಒಂದು ಸ್ವಾದಿಷ್ಟವಾದಂತಹ ಆರೋಗ್ಯಕರವಾದಂತಹ ರೆಸಿಪಿಯೊಂದಿಗೆ ಮತ್ತೆ ನಿಮ್ಮನ್ನು ಭೇಟಿ ಮಾಡ್ತೀನಿ. ಅಲ್ಲಿವರೆಗೂ ನಮಸ್ಕಾರ.